ಪ್ರಿಯ ವೀಕ್ಷಕರೇ ನಮಸ್ತೆ, ಎಸ್ ಜಿ ಆರ್ ಸ್ಟುಡಿಯೋಗೆ ಸ್ವಾಗತ. ಸ್ನೇಹಿತರೆ, ಭರತ ಭೂಮಿ ಅಂದರೆ ನಮಗೆ ತಿಳಿಯೋದು ಇದೊಂದು ವಿಸ್ಮಯಗಳ ತಾಣ. ಈ ವಿಸ್ಮಯವು ನಮ್ಮ ತಲೆ ಹೊಕ್ಕಿಬಿಡುತ್ತೆ. ನಮ್ಮ ಈ ಪುಣ್ಯ ಭೂಮಿಯಲ್ಲಿ ಸಾವಿರಾರು ಲಕ್ಷಾಂತರ ಮಹಾನ್ ಸಾಧಕರು, ಜ್ಞಾನಿಗಳು ನೆಲೆ ನಿಂತಿರೋದನ್ನು ನಾವು ಕಾಣ್ತೀವಿ. ಈ ಅದ್ಭುತ ಮಣ್ಣಿನಲ್ಲಿ ಜನಿಸಿರ್ತಕ್ಕಂಥ ನಮಗೆ ಇಂಥ ಮಹಾನ್ ಸಾಧಕರ ಕೇವಲ ವಿಚಾರಗಳು ನಮ್ಮ ಕಿವಿಗೆ ಬಿದ್ದ ತಕ್ಷಣ ನಮ್ಮ ಪಾಪಗಳೆಲ್ಲ ನಾಶವಾಗಿ ಹೋಗ್ಬಿಡುತ್ತೆ. ಇದರಲ್ಲಿ ಯಾವುದೇ ರೀತಿ ಸಂದೇಹ ನಮಗೆ ಕಾಣಲ್ಲ. ಸ್ನೇಹಿತರೆ, ಅಘೋರಿ ಅಂದ ತಕ್ಷಣ ನಮಗೆ ನೆನಪಾಗೋದು ಏನೋ ವಿಶೇಷ ವೇಷಭೂಷಣ, ಬೂದಿ ಬಳಿದುಕೊಂಡಿರ್ತಕ್ಕಂಥ ಚಿತ್ರಣ ನಮ್ಮ ಕಣ್ಣು ಮುಂದೆ ಲಭಿಸಿಬಿಡುತ್ತೆ. ಮಹಾ ಕುಂಭಮೇಳದ ದಿನ ರಸ್ತೆಗಿಳಿಯುವ ಅಘೋರಿಗಳ ಜೀವನ ನಿಜಕ್ಕೂ ವಿಸ್ಮಯ ಹಾಗೂ ವಿಚಿತ್ರವಾಗಿರ್ತಕ್ಕಂಥದ್ದು ನಾವಿಲ್ಲಿ ಕಾಣ್ಬೋದು. ಅಘೋರಿಗಳು ಮಹಾನ್ ಶಿವಭಕ್ತರಾಗಿದ್ದು ಬಿಹಾರ, ಪಶ್ಚಿಮ ಬಂಗಾಳಗಳಲ್ಲಿ ಕಂಡುಬರ್ತಾರೆ. ಇವರು ವಿಚಿತ್ರ ವಾಮಾಚಾರದಲ್ಲಿ ತೊಡಗಿರ್ತಾರೆ ಅಂತ ನಂಬಲಾಗುತ್ತೆ. ಅಘೋರಿಗಳಿಗೆ ಶಿವನೇ ಎಲ್ಲ. ಏಕಾಂತ ಬಯಸುವ ಇವರು ಶಿವಶಕ್ತಿಯರಿಬ್ಬರನ್ನೂ ಸಹ ಆರಾಧನೆ ಮಾಡತಕ್ಕಂಥವರಾಗಿರ್ತಾರೆ. ಆತ್ಮವನ್ನು ಅರಿಯುವ ಗುರಿ ಇವರದ್ದಾಗಿದ್ದು, ಆತ್ಮವನ್ನು ಅರಿತು ಪರಮಾತ್ಮನನ್ನು ಸೇರುವ ಉದ್ದೇಶ ಇವರ ಪರಮ ಗುರಿ. ಸ್ನೇಹಿತರೆ, ಸಕಲ ಭವಬಂಧನಗಳಿಂದ ಮುಕ್ತವಾಗಿರ್ತಕ್ಕಂಥ ಇವರು ಗುರು ಪದ್ಧತಿಯನ್ನು ಕಡ್ಡಾಯವಾಗಿ ಅನುಸರಿಸ್ತಾರೆ ಮತ್ತು ಯಾವುದೇ ಗುರು ತನ್ನ ಶಿಷ್ಯನನ್ನಾಗಿ ಸ್ವೀಕರಿಸೋ ಮೊದಲು ಅನೇಕ ಕಠಿಣ ಪರೀಕ್ಷೆಯನ್ನು ಇವರಿಗೆ ನೀಡ್ತಾರೆ. ನಂತರ ಅಘೋರಿಗಳು ಮಂತ್ರ ಸಾಧನೆಯನ್ನು ವಶ ಮಾಡಿಕೊಳ್ತಾರೆ. ಊಟ ನೀರು ಬಿಟ್ಟು ಅನೇಕ ದಿನಗಳ ಕಾಲ ಕಳೆಯುವ ಇವರು ಕಾಶಿ, ಬದ್ರಿನಾಥ, ಶ್ರೀಶೈಲ ಹಾಗೂ ಅನೇಕ ಯಾತ್ರಾ ಸ್ಥಳಗಳಲ್ಲಿ ಕಂಡುಬರ್ತಾರೆ. ಬಹುಮುಖ್ಯವಾಗಿ ಇವರು ದುರ್ಗಾ, ಕಾಮಾಖ್ಯ, ಕಾಳಿ, ಪಾರ್ವತಿ ದೇವಿ ಈ ಥರ ದೇವತೆಯರನ್ನು ಇವರು ಪೂಜಿಸ್ತಾರೆ. ಸಮಾನವಾಗಿ ಶಿವಶಕ್ತಿಯರನ್ನಿಬ್ಬರನ್ನು ಇವರು ಸಮಾನವಾಗಿ ಪೂಜಿಸ್ತಾರೆ. ಎಲ್ಲರನ್ನೂ ಸಮಾನವಾಗಿ ನೋಡ್ತಾರೆ ಮತ್ತು ಯಾರನ್ನೂ ಕೂಡ ಇವರು ಯಾವತ್ತೂ ದ್ವೇಷ ಮಾಡುವಂಥ ಮನಸ್ಥಿತಿಯನ್ನು ಹೊಂದಿರಲ್ಲ. ವೀಕ್ಷಕರೇ, ಅಘೋರಿಗಳ ವಿಚಾರ ನಾವು ಹೆಚ್ಚು ತಿಳಿತಾ ಹೋದರೆ ನಮಗೆ ಒಂದು ಕ್ಷಣ ಮೌನ ಆವರಿಸಿಬಿಡುತ್ತೆ. ನಾವಿನ್ನು ಮುಂದೆ ಅಘೋರಿಗಳ ಶವ ಸಂಭೋಗ, ಸಾಧನೆ, ಕಠಿಣ ಸಾಧನೆ, ವಾಮಾಚಾರ, ಅವರ ತಪಸ್ಸು ಯಾವ ರೀತಿ ಇರುತ್ತೆ, ಈ ಥರ ವಿಚಾರಗಳನ್ನ ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ತಿಳಿತಾ ಹೋಗೋಣ. ದಯವಿಟ್ಟು ನಮ್ಮ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.